ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವೆಂಕನಗೌಡ ಗೋವಿಂದಗೌಡ್ರ, ಪ್ರಿಯಾಂಕಾ ಗಾಂಧಿ ನಗರಕ್ಕೆ ಬಂದ್ರು ವಾಪಸ್ ಹೋಗಿದ್ದಾರೆ. ಜೆಡಿಎಸ್ನಿಂದ ಮುತ್ತಿಗೆ ಹಾಕಲು ತೀರ್ಮಾನಿಸಿದ್ವು. ಹೋರಾಟದ ಬಿಸಿ ತಟ್ಟಿದ್ದರಿಂದ ಅವರು ಹೋಗಿದ್ದಾರೆ. ಹೋರಾಟದ ಸಮಯದಲ್ಲಿ ರಾಜ್ಯ ಸರ್ಕಾರ ಪೊಲೀಸ್ ಬಲವನ್ನ ದುರ್ಬಳಕೆ ಮಾಡಿಕೊಂಡು ಜೆಡಿಎಸ್ ಕಾರ್ಯಕರ್ತರನ್ನ ಬಂಧಿಸಿದ್ದು ಖಂಡನೀಯ. ಹುಬ್ಬಳ್ಳಿಯಲ್ಲಿ ನಡೆದ ಜೆಡಿಎಸ್ ಸಭೆಯಲ್ಲಿ ಕಾಂಗ್ರೆಸ್ ಗೂಂಡಾಗಳು ಗಲಾಟೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ನಾವು ಪ್ರಿಯಾಂಕಾ ಗಾಂಧಿಗೆ ಮುತ್ತಿಗೆ ಹಾಕಲು ತೀರ್ಮಾನಿಸಿದ್ವು. ನಮ್ಮ ಹೋರಾಟ ಯಶಸ್ವಿಯಾಗಿದೆ ಅಂತ ಜೆಡಿಎಸ್ ರಾಜ್ಯ ವಕ್ತಾರ ವಿಆರ್ ಗೋವಿಂದಗೌಡರ ಹೇಳಿದರು. ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕುಡಿಯುವ ನೀರಿನ ಅಭಾವದಿಂದ ಗದಗ ನಗರಕ್ಕೆ ಕನ್ಯಾ ಕೊಡೋದಿಲ್ಲ, ಜೊತೆಗೆ ಬೆಂಗಳೂರಿಗೆ ಹೋದ್ರೆ ಗದಗಿನವರಿಗೆ ರೂಮ್ ಕೊಡೋದಿಲ್ಲ. ನೀರಿಲ್ಲದೆ ಊರಿಂದ ಬಂದವರು ಬೇಕಾಬಿಟ್ಟಿಯಾಗಿ ನೀರ್ ಹಾಳು ಮಾಡ್ತಾರೆ ಅನ್ನೋ ಪರಿಸ್ಥಿತಿ ಇದೆ. ಸಚಿವ ಎಚ್.ಕೆ. ಪಾಟೀಲ್ರು ಚುನಾವಣೆಗೂ ಮುನ್ನ ನಗರಕ್ಕೆ ವಾರಕ್ಕೊಮ್ಮೆ ನೀರು ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಈಗ ತಿಂಗಳಿಗೊಮ್ಮೆ ನೀರು ಕೊಡ್ತಿದ್ದಾರೆ. ಮಾತು ತಪ್ಪಿದ ಇವರನ್ನ ಲೋಕಸಭೆಯಲ್ಲಿ ತಿರಸ್ಕರಿಸಬೇಕು. ಮಾಜಿ ಸಿಎಂ ಬೊಮ್ಮಾಯಿ ಅನುಭವಿಗಳಾಗಿದ್ದು 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಹೆಣ್ಮಕ್ಳ ಬಗ್ಗೆ ಕಾಳಜಿ ಇಲ್ಲ ಅಂತ ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಆದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಮಹಿಳೆಯನ್ನ ಬೆತ್ತಲೆ ಮಾಡಿ ಅಮಾನವೀಯವಾಗಿ ನಡೆದ ಘಟನೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಎಫ್ಐಆರ್ ದಾಖಲಿಸಲು ಹಿಂದೇಟು ಹಾಕಿದ್ರು. ಸುಮಾರು 15 ದಿನ ಸಮಯ ಕಳೆದ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ. ನಿಮಗೆ ಮಹಿಳೆಯರ ಗೌರವದ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಟ್ವೀಟ್ಗೆ ವಿಆರ್ ಗೋವಿಂದಗೌಡರ ಟಾಂಗ್ ಕೊಟ್ರು. ಈ ಸಂದರ್ಭದಲ್ಲಿ ಗಿರೀಶ್ ಸಂಸಿ, ಎಂಎಸ್ ಪರ್ವತಗೌಡರ, ಮುರುಗಪ್ಪ ಶೆಟ್ಟರ್, ಬಸವರಾಜ್ ಅಪ್ಪಣ್ಣನವರ, ಅಶೋಕ್ ಜವಳಿ, ಪ್ರಫುಲ್ ಪುಣೇಕರ್, ಕೆಎಸ್ ದೊಡ್ಮನಿ, ಮನೋಜ್ ಮೆಹ್ತಾ ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಗಿರೀಶ್ ಸಂಶಿಯವರದಾರ, ನಮ್ಮ ಹಿರಿಯರಾದಂಥ MS ಭರತಗೌಡರದಾರ, BJPಯ ಹಿರಿಯ ಮುಖಂಡರಾದಂಥ ಮುರುಗಪ್ಪ ಶೆಟ್ಟರ್ ಅವರದಾರ, ನಮ್ಮ ತಾಲೂಕಾ JDS ಅಧ್ಯಕ್ಷರಾದಂಥ ಬಸವರಾಜ ಅಪ್ಪಣ್ಣವರದಾರ, ಮಾಜಿ ಗದಗ ಜಿಲ್ಲಾ BJP ಅಧ್ಯಕ್ಷರಾದ ಅಶೋಕ್ ಜವಳಿ ಅವರದಾರ, ನಮ್ಮ ಶಹರ ಅಧ್ಯಕ್ಷರು ಪ್ರಫುಲ್ಲ ಪುಣೇಕರ್ ಅವರದಾರ, ನಮ್ಮ ಕಾನೂನು ಘಟಕದ ಉಪಾಧ್ಯಕ್ಷರು ವಕೀಲರಾದಂಥ KS Dodmani ಅವರದಾರ,
ಮನೋಜ್ ಮೆಹ್ತಾ.
BJP ಯುವ ನಾಯಕರಾದಂಥ ಮನೋಜ್ ಮೆಹ್ತಾ ಅವರು ಅದಾರ. ಭಾಳ ಸಲ ನೀವೆಲ್ಲ ಕೇಳಿರ್ತೀರಿ, ಗದಗ್ನಾಗ ನೀರಿಲ್ಲ ಅಂತೇಳಿ ಕಣ್ಣೇ ಕೊಟ್ಟಿಲ್ಲ ಅಂತೇಳಿ. ನಾನೊಂದು ಹೊಸ ಇನ್ಸಿಡೆಂಟ್ ಹೇಳ್ತೀನಿ, ನಾವು ಅನುಭವಿಸಿದ್ದು. ಗದಗಿನವ್ರು ಅಂದ್ರೆ ಬೆಂಗಳೂರಾಗ ರೂಮ್ ಕೊಡ್ತಿದ್ದಿಲ್ಲ.
ನೀವು ಕಾಣ್ಲಾರ್ದ ನೀರು ಕಾಣ್ಲಾರ್ದ ನೀರು ಸುರುತ್ತೀರಿ ಅಂತ ಹೇಳಿ. ಈಗೇನೋ ವಹಿವಾಟಾಗ್ಯಾರ, ನಮ್ಮ ರೂಮ್ ಸಿಗ್ತಾವ. ಮೊದಲು ಗದಗ ಅಂತ ಹೇಳಿ ಬರ್ಸ್ಲಾರ್ದ ಹುಬ್ಳಿ ಅಂತ ಬರ್ಸಿದ್ವಿ. ಅವಾಗೆಲ್ಲ ಐಡೆಂಟಿ ಕಾರ್ಡ್ ಕಂಪಲ್ಸರಿ ಇರ್ತಿದ್ದಿಲ್ಲ. ನಾವು ಮೊದಲು ಗದಗ ಅಂತ ಹೋದಾಗ ಬೆಂಗಳೂರಿನಾಗ ರೂಮ್ ಸಿಕ್ಕಿಲ್ಲ. ನಾವು ನೀರಿಗೆ ನಿಮ್ಗೆ ನೀರು ಕಾಣ್ಲಾರ್ದಂಗೆ ಮಾಡ್ತೀರಿ ನೀವು ಅಂತ ಹೇಳಿ ರೂಮ್ ಕೊಡ್ಲಾರ್ದಂಥ ಪರಿಸ್ಥಿತಿಯನ್ನು ನಾವು ಅನುಭವಿಸ್ವಿ. ಇದೇನು ನೀರಿಂದ ಇವತ್ತು ನಾವು ಕೈ ಹಾಕಿವಿ. ಗದಗ ಒಳಗೆ ಒಂದು ಚಳವಳಿಯನ್ನ ನಾವು ನಮ್ಮ ಪಕ್ಷದಿಂದ ಮಾಡ್ತೀವಿ. ಈ ನೀರಿಂದ ಪರಿಹಾರ ಆಗೋ ಮಟ್ಟನ ಬಿಡೋದಿಲ್ಲ. ಇದು ಒಂದು ಚಳವಳಿಯಾಗಿ ಮಾರ್ಪಡ್ತೈತಿ. ಏನು ಇವರು ನೂರಾರು ಕೋಟಿ ರೂಪಾಯಿ ಸುರಿವಿ ಇನ್ನೂ ಮಟನು ನಮ್ಮ ಊರಾಗ ನೀರಿನ ಸಮಸ್ಯೆ ಐತಿ ಅಂದ್ರೆ ಆ ದುಡ್ಡು ಎಲ್ಲಿ ಹೋತು? ಆಮ್ಯಾಗ ಈಗ ನೀರು ಅಂದ್ರೆ ಬೇಸಿಕ್. ಇಷ್ಟು ವರ್ಷ ಆದ್ರೂ ನೀರು ಬರಂಗಿಲ್ಲ ಅಂದ್ರೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳಿ ನಾವು ಅದನ್ನ ತಗೋತೀವಿ. ಮಾನವ ಹಕ್ಕುಗಳಿಗೆ ಕೂಡ ಇದನ್ನೆಲ್ಲ ವಿವರವಾಗಿ ನಾವು ಬರಿತೀವಿ. ಅವ್ರು ಇದಕ್ಕೆ ಮಧ್ಯ ಪ್ರವೇಶ ಮಾಡ್ಬೇಕು. ತಿಂದ್ರು ಕುಂತ್ರು ನೀರ್ ಬರಂಗಿಲ್ಲ ನಮ್ಮ ಊರಾಗ. ಇವತ್ತಿನ ಮಟನು ನಮ್ಮ ಹೆಣ್ಮಕ್ಳು ಅಕ್ಕಾರ ತಾಯಾರ ಎಲ್ಲಾರು ಕೂಡಿ ನೀರು ಹುಡ್ಕೊಂತ ಅಡ್ಡಾಡುವಂತ ಪರಿಸ್ಥಿತಿ.
ಬಂದ್ ಮಾಡಿಲ್ಲ ತ್ರಾಸ ಆಗ್ತದ.
ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ. ಮೊದಲ ನಿಮ್ಮೆಲ್ಲರಿಗೆ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳು ನಮ್ಮ ಪಕ್ಷದಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಚುನಾವಣೆ ಒಳಗೆ ಎರಡು ನಾವು ಸಾಧನೆಯರನ್ರಿ ಗೆಲುವರನ್ರಿ, ಅವೆರಡು ನಮ್ಮ ಪಕ್ಷಕ್ಕೆ ಸಲ್ತಾವ. ಒಂದು ದಿಂಗಾಲೇಶ್ವರ ಸ್ವಾಮಿಗಳದು, ಇನ್ನೊಂದು ನಿನ್ನೆ ನಾವು ಏನ್ ಪ್ರಿಯಾಂಕಾ ವಾದ್ರಾ ಅವ್ರಿಗೆ ಮುತ್ತಿಗೆ ಹಾಕ್ಬೇಕಂತ ಮಾಡಿದ್ವಿ, ಅದು ಯಶಸ್ವಿಯಾಗಿ ಅವ್ರು ನಿನ್ನೆ ಗದಗ ಬಂದ್ರು ವೇದಿಕೆಗೆ ಹೋಗ್ಲಾರ್ದಂಗೆ ಅವ್ರು ವಾಪಸ್ ಹೋಗ್ಯಾರ. ಅದಕ್ಕೆ ನಿಮ್ಮೆಲ್ಲರದು ಏನ್ ಸಹಕಾರ ಇತ್ತು, ಅದಕ್ಕೆ ನಾನು ನಮ್ಮ ಪಕ್ಷದ ಪರವಾಗಿ ನಿಮ್ಗೆಲ್ಲರಿಗೂ ಮೊದಲ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಏನ ನಿನ್ನೆ ಮ್ಯಾನ್ ಹ್ಯಾಂಡ್ಲಿಂಗ್ ಹೆಣ್ಮಕ್ಳು ಅನ್ಲಾರ್ದ ಪೊಲೀಸರು ಒತ್ತಾಯಪೂರ್ವಕವಾಗಿ ಎಲ್ಲ ಹೋರಾಟಗಾರರನ್ನ ನಮ್ಮ ವಿಚಾರಗಳನ್ನು ಮಾಧ್ಯಮದ ಮುಂದೆ ಹೇಳಕ್ಕಾಗ್ಲಾರ್ದಂಗೆ ಎಲ್ಲಾರನ್ನು ಬಲವಂತವಾಗಿ ಎತ್ಕೊಂಡು ಏನ್ ನಮ್ಮನ್ನ ಬಂಧನ ಮಾಡಿದ್ರು. ನಾವು ರಾಜ್ಯ ಸರ್ಕಾರದ ಈ ಪೊಲೀಸ್ ಬಲವನ್ನು ದುರ್ಬಳಕೆ ಮಾಡೋದನ್ನು ಖಂಡಿಸ್ತೀವಿ.
ಗದಗಿಗೆ ಬಂದು ಅವರಿಗೆ ಇಂಟೆಲಿಜೆನ್ಸ್ ಅವ್ರ ಮಾಹಿತಿ ಕೊಟ್ಟು ಹಿಂಗಾಗೈತೆ ಅಂತ ಹೇಳಿದ ಮೇಲೆ ಪ್ರಿಯಾಂಕಾ ವಾದ್ರಾ ಅವರು ವೇದಿಕೆಗೆ ಬರಲಾರ್ದ ಹುಬ್ಳಿಗೆ ಹೋಗಿದ್ದಾರೆ. ಇದು ನಮ್ಮ ಹೋರಾಟದ ಯಶಸ್ಸು. ನಮಗೇನ ನಮ್ಮ ನಾಯಕರಿಗೇನು ಹುಬ್ಳಿ ಒಳಗೆ ಬಂದು ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಬಂದು ಅವ್ರಿಗೆಲ್ಲ ಅಪಮಾನ ಮಾಡಿದ್ರು, ಅದನ್ನ ವಿರೋಧಿಸಾಕ ಅಥವಾ ಅದರ ಸಲುವಾಗಿ ನಾವೇನ ಮಾಡ್ಬೇಕಂತ ಮಾಡಿದ್ವಿ, ಅದು ನಮ್ದು ಹೋರಾಟ ಯಶಸ್ವಿ ಆಗೈತಿ. ಪ್ರಭಾವ ಜನರ ಮೇಲೆ ಬೀರೈತಿ, ಅದು ಕೂಡ ಈ ಇಲೆಕ್ಷನ್ ಒಳಗೆ ಜನ ತೋರಿಸ್ತಾರೆ. ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡ್ಯಾರ, ಮೋದಿಯವ್ರನ್ನ ತಗೊಂಡು ಹೆಣ್ಮಕ್ಳ ಬಗ್ಗೆ ಕಾಳಜಿ ಮಾತ್ನಾಗ ಇರಬಾರ್ದು ಅಂತ ಹೇಳಿ. ಇವರಿಗೆ ನಮ್ದೊಂದು ಪ್ರಶ್ನೆ, ನಮ್ಮ ಪಕ್ಷದಿಂದ ಬೆಳಗಾವದಾಗ ಒಂದು ಇನ್ಸಿಡೆಂಟ್ ಆಯ್ತು. ಮಹಿಳೆ ಜೊತೆ ಭಾಳ ಕೆಟ್ಟದಾಗಿ ನಡ್ಕೊಂಡ್ರು, ದಲಿತ ಮಹಿಳೆ. ಮತ್ತು ಅದ್ರದ್ದು ಏನಾತ್ರಿ ಸಿದ್ದರಾಮಯ್ಯ ಅವರೇ, ನೀವು FIR ಮಾಡಾಕನ 15 ದಿನ ಮಾಡಿದ್ರಿ, ಅದು ಎಲ್ಲಾರು ಬೆನ್ನ ಹತ್ತಿದ ಮೇಲೆ ನಿಮ್ಮ ಕಾಳಜಿ ಹೇಳ್ರಿ, ಅದ್ರ ಬಗ್ಗೆ ಉತ್ತರ ಕೊಡ್ರಿ. ನೀವು ಮಂದಿಗೆ ಉಪದೇಶ ಮಾಡ್ತಿರಲ್ಲ, ಅದು ನೀವು ನಡ್ಕೋರಿ ಆ ಪ್ರಕಾರ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಮಗೇನು ಕೇಳೋದಿದ್ರೆ ಕೇಳಿ.
ಮಾತಾಡ್ತಾರೆ ಮೇಡಮ್, ಒಬ್ರು ಮಾತಾಡ್ಬಾರ್ದು. ಪ್ರೆಸ್ ಮೀಟ್ ನಡೆದೈತೆ ಸೀರಿಯಸ್.